ಸ್ನೇಹಿತರೆ ನಮಸ್ಕಾರ, ಶುಭ ದಿನ. ಇವತ್ತು ಕುಮಾರಸ್ವಾಮಿ ಬಡಾವಣೆಯ ಬೀರೇಶ್ವರ ದೇವಸ್ಥಾನ, ಇಲ್ಲಿ ಪ್ರತಿ ಸೋಮವಾರ ದೇವಾಲಯದಲ್ಲಿ ಅನ್ನದಾನವನ್ನು ದೇವಸ್ಥಾನದ ಆಡಳಿತ ಮಂಡಳಿ ನೆರವೇರಿಸ್ತಾ ಇದೆ. ಇದು ಈ ಸೋಮವಾರ ಅಂದರೆ ಇಂದಿಗೆ ಇದು 7ನೇ ವಾರ. ಇವತ್ತು ಏನಪ್ಪ ವಿಶೇಷ ಅಂದರೆ, ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ರಾಜ್ಯ ಉಪಾಧ್ಯಕ್ಷರಾದ ಆರ್.ಶಿವಶಂಕರ್ ಅವರ ಜನ್ಮದಿನ. ಈ ಜನ್ಮದಿನದ ಅಂಗವಾಗಿ ಸಂಸ್ಥೆಯ ಅಧ್ಯಕ್ಷರಾದ ಸುರೇಶ್ ರವರು, ಮಾನವ ಹಕ್ಕುಗಳ ಸಂರಕ್ಷಣಾ ರಾಜ್ಯಾಧ್ಯಕ್ಷರಾದ ಸುರೇಶ್ ರವರು ಹಾಗೂ ಕನಕಗಿರಿ ಇಲ್ಲಿ ಸುಮಾರು 30 ಅಡಿ ಎತ್ತರದ ಕನಕನ ಒಂದು ಬೃಹತ್ತಾದ ವಿಗ್ರಹ ಇದೆ. ಶಿವ ಪಾರ್ವತಿ ಗಣೇಶನ ದೇವಸ್ಥಾನದ ಬಹಳ ಅಚ್ಚುಕಟ್ಟಾಗಿ ಸುಂದರ ಪರಿಸರದಲ್ಲಿ ಈ ಒಂದು ದೇವಸ್ಥಾನ ಇದೆ. ಇಲ್ಲಿ ಪ್ರತಿ ಸೋಮವಾರ ಎಲ್ಲ ಭಕ್ತಾದಿಗಳಿಗೆ ಅನ್ನದಾನ, ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಇವತ್ತು ಶಿವಶಂಕರ್ ಅವರ, ಇವರು ರಾಜ್ಯ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ರಾಜ್ಯ ಉಪಾಧ್ಯಕ್ಷರು. ಈ ಒಂದು ಸಂದರ್ಭದಲ್ಲಿ ಅವರು ಇವರ ಜನ್ಮದಿನವನ್ನು ದೇವಸ್ಥಾನದ ಆಲಯದ ಆವರಣದಲ್ಲಿ ಆಚರಿಸಿಕೊಂಡರು. ಎಲ್ಲ ಸ್ನೇಹಿತರುಗಳು, ಹಿತೈಷಿಗಳು, ಗೆಳೆಯರು, ಭಕ್ತಾದಿಗಳು ಬಂದು ವಿಶೇಷ ಪೂಜೆಯನ್ನು ಏರ್ಪಡಿಸಿ ಇವತ್ತು ಇವರು ಆರ್.ಶಿವಶಂಕರ್ ಅವರು ಈ ಒಂದು ದೇವಾಲಯದ ಆವರಣದಲ್ಲಿ ಭಕ್ತಾದಿಗಳಿಗೆ ಅನ್ನದಾನವನ್ನು, ಅನ್ನ ಸಂತರ್ಪಣಾ ಕಾರ್ಯವನ್ನು ಏರ್ಪಡಿಸಿದರು. ಅವರ ಉದ್ದೇಶ ಇಷ್ಟೇ ಆಗಿತ್ತು, ವ್ರತ ಬೇರೆ ದುಂದು ವೆಚ್ಚ ಮಾಡದೆ ತಮ್ಮ ಜನ್ಮದಿನವನ್ನು ಇಂತಹ ಯಾವುದಾದರೂ ದೇವಸ್ಥಾನಗಳಲ್ಲಿ, ಅನಾಥಾಶ್ರಮಗಳಲ್ಲಿ ಆಚರಣೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ ಅನ್ನುವ ಅರ್ಥದೊಂದಿಗೆ ಅವರ ಅಭಿಲಾಷೆಗೆ ಧನ್ಯವಾದಗಳು. ಬೇರೆ ಈ ವಿಡಿಯೋ ನೋಡುತ್ತಿರುವಂಥ ಯಾರೇ ಆಗಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೋಬೇಕಾದ್ರೆ ಇಂತಹ ಒಂದು ದೇವಸ್ಥಾನದಲ್ಲಿ ಆಚರಣೆ ಮಾಡಬೇಕು ಅಂದರೆ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರಾದ ಸಿ ರವಿಯವರಿದ್ದಾರೆ ಮತ್ತು ಆಡಳಿತ ಮಂಡಳಿ ಇರುತ್ತೆ. ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಗೆ ಬೇಕಾದಂತಹ ಅನೇಕ ಇಂತಹ ಒಂದು ಸಾರ್ವಜನಿಕ ಕೆಲಸಗಳಿಗೆ ಎಲ್ಲ ಸಾರ್ವಜನಿಕರು ಕೈಗೂಡಿಸಿದ್ರೆ ಬಹಳಷ್ಟು ಅನುಕೂಲ ಆಗುತ್ತೆ. ತಾವು ಒಮ್ಮೆ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಸ್ಥಾನದ ಪೂಜಾ ಕಾರ್ಯಗಳಲ್ಲಿ ಭಾಗವಹಿಸಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಒಂದು ಎಲ್ಲರಿಗೂ ಒಂದು ಮಾದರಿ ಆಗಬೇಕು. ಯಾಕೆಂದ್ರೆ ನಮ್ಮ ಒಂದು ಹುಟ್ಟುಹಬ್ಬವನ್ನು ನಾವೆಲ್ಲ ಒಂದು ಆಚರಿಸಿಕೊಂಡು ನಮ್ಮ ಹಣವನ್ನು ವ್ಯರ್ಥ ಮಾಡುವ ಬದಲು ಈ ಒಂದು ದೇವಸ್ಥಾನದ ಆವರಣದಲ್ಲಿ ಅವರ ಒಂದು ಹುಟ್ಟುಹಬ್ಬನ ಆಚರಿಸಿಕೊಂಡು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಇದು ಮುಂದಿನ ಬರ್ತ್ಡೇಗಳನ್ನ ಯಾರಾದ್ರೂ ಹುಟ್ಟುಹಬ್ಬನ ಆಚರಿಸಬಹುದಾದ್ರೆ ಇದೇ ರೀತಿ ದೇವಸ್ಥಾನದ ಯಾರಾದ್ರೂ ಸಹಾಯ ಮಾಡೋದಾದ್ರೆ ಮುಂದಿನ ಜಾಗದಲ್ಲಿ ನಮ್ಮ ಕಮಿಟಿಯ ಸದಸ್ಯರು ಕೂತಿರ್ತಾರೆ. ಅಲ್ಲಿ ಚೀಟಿಯನ್ನು ಪಡೆದು ರಸೀದಿಯನ್ನು ಪಡೆದು ಅನ್ನದಾಸೋಹ ಕಾರ್ಯಕ್ರಮಕ್ಕೆ ನಿಮ್ಮ ಏನಾದ್ರು ಕೊಡಬೇಕು ಅನ್ನೋದಾದ್ರೆ ಅಲ್ಲಿ ಬರೆದು ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ನೀವು ಕೊಡುವಂತ ಪ್ರತಿಯೊಂದೊಂದು ರೂಪಾಯಿ, ಪ್ರತಿಯೊಂದು ಎಣ್ಣೆ ಆಗಲಿ, ಬೇಳೆ ಆಗಲಿ, ಅಕ್ಕಿ ಆಗಲಿ, ಅದು ಪ್ರಸಾದಕ್ಕೆ ವಿನಿಯೋಗ ಆಗುತ್ತದೆ. ಎಲ್ಲರಿಗೂ ಆಶೀರ್ವಾದ ಸಹ ಸಿಗ್ತದೆ. ಈ ಒಂದು ಆಶೀರ್ವಾದ ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಪ್ರತಿ ಸೋಮವಾರದಂತೆ ಈ ಸೋಮವಾರ ಸಹ 7ನೇ ಸೋಮವಾರ ಅನ್ನದಾಸೋಹ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಈ ದಿನದ ಪ್ರಾಯೋಜಕರಾದಂತ ಎಲ್ ಶಿವಶಂಕರ್ ಅವರು, ಮಾನವ ಹಕ್ಕುಗಳ ಸಂಸ್ಥೆಯ ಉಪಾಧ್ಯಕ್ಷರು. ಮಂಜು ಅವರು ಎಲ್ಲಿದ್ದೀರಾ? ಮಂಜು ಅವರು.
ಬನ್ನಿ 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 ಬನ್ನಿ. ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಶಿವಶಂಕರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಕುಮಾರಸ್ವಾಮಿ ಬಡಾವಣೆಯ ದೇವಸ್ಥಾನದಲ್ಲಿ ಹುಟ್ಟುಹಬ್ಬವನ್ನು ಅದ್ಧೂರಿಯಿಂದ ಆಚರಿಸಲಾಯಿತು. ಇದರ ಬಗ್ಗೆ ಮಾನವ ಹಕ್ಕುಗಳ ಆಯೋಗ ಸಂರಕ್ಷಣಾ ಸಂಸ್ಥೆಯ ಅಧ್ಯಕ್ಷರಾದ ಸುರೇಶ್ ಅವರು ಏನು ಹೇಳ್ತಾ ಇದ್ದಾರೆ ಹೇಳಿ.
ನಮಸ್ತೆ. ಇವತ್ತು ಕನಕಗಿರಿ ಪ್ರತಿಷ್ಠಾನ ಸಂಗೊಳ್ಳಿ ರಾಯಣ್ಣ ಟ್ರಸ್ಟ್ ವತಿಯಿಂದ ಅವೆಲ್ಲ ಸೇರಿ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಉಪಾಧ್ಯಕ್ಷರಾದ ಆರ್.ಶಿವಶಂಕರ್ ಅವರ ಹುಟ್ಟುಹಬ್ಬನ ಇಲ್ಲೇ ಮಾಡಬೇಕು ಅಂತಂದ್ಬಿಟ್ಟು ಅವರು ಎಲ್ಲೂ ಹುಟ್ಟುಹಬ್ಬ ಮಾಡ್ಕೊಳ್ಳೋದಿಲ್ಲ ಅಂತಂದ್ರು. ಸರಳವಾಗಿ ಇಲ್ಲೇನೆ ದೇವಸ್ಥಾನದಲ್ಲೇ ನಾನು ಅವರ ಇದು ಊಟದ್ದು ಏನಿದೆಯೋ ಖರ್ಚು ನಾನು ಕೊಡ್ತೀನಿ, ಮತ್ತೆ ಬಂದಂತ ಭಕ್ತಾದಿಗಳಿಗೆ ಒಂದು ಪ್ರಸಾದ ಕೊಟ್ಟಂಗೂ ಆಗುತ್ತೆ, ಆ ದೇವರ ಸೇವೆ ಮಾಡ್ದಂಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಶಿವಶಂಕರ್ ಅವರ ಇಷ್ಟಪಟ್ಟಿದ್ರು. ಅದೇ ರೀತಿ ನಮ್ಮ ಸಂಸ್ಥೆ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಮತ್ತೆ ನಮ್ಮ ಬೀರೇಶ್ವರ ಕನಕ ಪ್ರತಿಷ್ಠಾನ ಆಗಿರ್ಬೋದು, ಎಲ್ಲರೂ ಸೇರಿ ಅವ್ರ ಹುಟ್ಟುಹಬ್ಬನ ಸರಳವಾಗಿ ನಮ್ಮ ದೇವಸ್ಥಾನದಲ್ಲಿ ಮಾಡಿದ್ದೀವಿ. ಪ್ರತಿಯೊಬ್ರು ಇದೇ ತರ ಇಲ್ಲೇ ಬಂದು ಸರಳವಾಗಿ ಹುಟ್ಟುಹಬ್ಬ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅವರ ಹುಟ್ಟುಹಬ್ಬದ ಶುಭಾಶಯಗಳು ಶಿವಶಂಕರ್ ಅವರಿಗೆ.
ಧನ್ಯವಾದಗಳು.
ಈಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನಕ ಪ್ರತಿಷ್ಠಾಪದ ಸಂಸ್ಥೆ ಅಧ್ಯಕ್ಷರಾದ ರವಿ ಅವರು, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಈ ಒಂದು ದೇವಸ್ಥಾನದ ಅಧ್ಯಕ್ಷರು ನೀವಾಗಿದ್ದೀರಾ ಅಂತ ಇದ್ರ ಬಗ್ಗೆ ನೀವೇನು ಹೇಳ್ತಿದ್ದೀರಾ ಸರ್?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನಕ ಪ್ರತಿಷ್ಠಾನದ ವತಿಯಿಂದ ಪ್ರತಿ ಸೋಮವಾರ 12 ಗಂಟೆಗೆ ಅನ್ನದಾಸೋಹ ಕಾರ್ಯಕ್ರಮನ ನಾವು ಇಲ್ಲಿ ಏರ್ಪಾಡು ಮಾಡಿರುವಂಥದ್ದು. ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ಅನ್ನದಾನ ಮಹಾದಾನ ಅಂತೇಳಿ ಈ ಒಂದು ಕಾರ್ಯಕ್ರಮನ ನಾವು ಅನುಷ್ಠಾನ ಮಾಡುವಂಥದ್ದು. ಇದರ ಒಂದು ಉದ್ದೇಶದ ಅಡಿನಲ್ಲಿ ನಮ್ಮ ವಿಶೇಷವಾಗಿ ಇವಾಗ ನಮ್ಮ ಶಿವಶಂಕರ್ ಅವರು ನಮ್ಮ ಸ್ನೇಹಿತರು, ಅವರ ಹುಟ್ಟುಹಬ್ಬನ ಒಂದು ಸರಳತೆಯಿಂದ, ಅಂದ್ರೆ ಸಾರ್ವಜನಿಕ ಅನ್ನದಾಸೋಹ ಮಾಡುವ ಮುಖಾಂತರ ನಮ್ಮ ಹುಟ್ಟುಹಬ್ಬನ ಎಲ್ಲರಿಗೂ ಕೂಡ ಊಟ ಹಾಕೋ ಮುಖಾಂತರ ಒಂದು ಸರಳತೆಯಿಂದ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡಿದ್ದಾರೆ. ಈ ಆಚರಣೆ ಅವರು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿದ್ದಾರೆ. ಎಲ್ಲರೂ ಸಹ ಎಲ್ಲೋ ಹೋಗಿ ಯಾವುದೋ ರೆಸಾರ್ಟ್ ಅಲ್ಲಾಗ್ಲಿ, ಯಾವುದೋ ಇನ್ನೊಂದ್ ಕಡೆ ಕ್ಲಬ್ ಅಲ್ಲಾಗ್ಲಿ, ಅಥವಾ ಬೇರೆ ಬೇರೆ ಯಾವುದೋ ಆ ತೋಟದಲ್ಲಾಗ್ಲಿ, ಆ ಕೆಲವರೆಲ್ಲ ಕೂಡ ನನ್ನ ಹುಟ್ಟುಹಬ್ಬ ಬನ್ರಿ, ನನ್ನ ಹುಟ್ಟುಹಬ್ಬ ಬನ್ರಿ ಅಂತ ಹೇಳಿ ಕೆಲವರು ಆಚರಣೆ ಮಾಡ್ಕೊಂತಾರೆ. ಆದ್ರೆ ಸಾರ್ವಜನಿಕರ ಮಧ್ಯದಲ್ಲಿ ಸಾರ್ವಜನಿಕರಿಗೆ ಊಟ ಹಾಕೋ ಮುಖಾಂತರ, ಹಸಿದವರಿಗೆ ಅನ್ನ ಹಾಕೋ ಮುಖಾಂತರ ನಮ್ಮ ಒಂದು ಕನಕ ಪ್ರತಿಷ್ಠಾನದ ವತಿಯಿಂದ ನಾವು ಅನ್ನದಾಸೋಹ ಏನ್ ಮಾಡ್ತಾ ಇದೀವಿ. ಈ ಸಾರ್ವಜನಿಕರಿಗೆ ಊಟ ನಾನು ಹಾಕ್ತೀನಿ, ನನ್ನ ಒಂದು ಹುಟ್ಟುಹಬ್ಬನ ಸರಳತೆಯಿಂದ ನಿಮ್ಮೊಟ್ಟಿಗೆ ನಾನು ಆಚರಣೆ ಮಾಡ್ಕೋತೀನಿ ಅಂತ ಹೇಳಿದಾಗ ನಾವೆಲ್ಲರೂ ಸಹ ತುಂಬಾ ಸಂತೋಷವಾಗಿ ನಮ್ಮ ಬೀರೇಶ್ವರ ದೇವಸ್ಥಾನಕ್ಕೆ ಅವರಿಗೆ ಆಹ್ವಾನ ಮಾಡಿದೀವಿ. ನಾವೆಲ್ಲ ತುಂಬಾ ಹೃದಯದಿಂದ ತುಂಬಾ ಸಂತೋಷದಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು, ದೇವಸ್ಥಾನ ಟ್ರಸ್ಟ್ನ ಎಲ್ಲರೂ ಸಹಿತ ಸೇರಿ ಅವ್ರ ಹುಟ್ಟುಹಬ್ಬನ ನಾವು ಆಚರಣೆ ಮಾಡಿದೀವಿ. ಇವರು ನಮ್ಮೆಲ್ಲರ ಮುಂದಿನ ಎಲ್ರಿಗೂ ಸಹಿತ ಇವರು ದಾರಿದೀಪ ಆಗಿದ್ದಾರೆ. ಅದೇ ರೀತಿಯಲ್ಲಿ ಪ್ರತಿಯೊಬ್ಬರು ಸಹ ಯಾರಾದ್ರೂ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳುವಂತವ್ರು ಬೇರೆ ಬೇರೆ ಕಡೆ ಎಲ್ಲಾರ ಹೋಗೋ ಬದಲು ಸಾರ್ವಜನಿಕರಿಗೆ ಒಂದು 10 ಜನಕ್ಕೆ ಊಟ ಹಾಕೋ ಮುಖಾಂತರ ತಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳಿ ಅನ್ನೋ ಸಂದೇಶನ ಶಿವಶಂಕರ್ ಸರ್ ಅವರು ರವಾನೆ ಮಾಡಿದ್ದಾರೆ. ತಾವು ಸಹಿತ ಯಾರೇ ಆಗ್ಲಿ ಹುಟ್ಟುಹಬ್ಬ ಆಗಿರ್ಬೋದು ಅಥವಾ ತಮ್ಮ ಮದುವೆ ವಾರ್ಷಿಕೋತ್ಸವ ಆಗಿರ್ಬೋದು, ತಮ್ಮ ಯಾವುದೇ ಶುಭ ಸಮಾರಂಭಗಳನ್ನ ನೀವು ಇಲ್ಲಿ ಆಚರಣೆ ಮಾಡಿಕೊಂಡು ನಾಲ್ಕು ಜನಕ್ಕೆ ಊಟ ಹಾಕೋ ಮುಖಾಂತರ ಮಾಡಿ ಅನ್ನೋ ಒಂದು ಮನವಿನ ಹೇಳ್ತಾ ಶಿವಶಂಕರ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನೂರು ಕಾಲ ಸುಖವಾಗಿ ಬಾಳಲಿ, ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಕನಕ ಪ್ರತಿಷ್ಠಾನ.
ನಮಸ್ಕಾರ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನಕ ಪ್ರತಿಷ್ಠಾನ ಅಧ್ಯಕ್ಷರಾದ ರವಿಯವರಿಗೆ ತುಂಬ ಅಭಿನಂದನೆಗಳು ಹಾಗೂ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ನಮ್ಮ ರಾಜ್ಯ ಅಧ್ಯಕ್ಷರಾದ ಸುರೇಶ್ ಅವರಿಗೆ ಅಭಿನಂದನೆಗಳು. ನಮ್ಮ ಹುಟ್ಟುಹಬ್ಬವನ್ನು ಇಲ್ಲಿ ಈ ಒಂದು ವೀರಪ್ಪ ಸನ್ನಿಧಿಯಲ್ಲಿ ಆಚರಿಸಲಿಕ್ಕೆ ಇವರೆಲ್ಲ ಪ್ರೋತ್ಸಾಹ ನೀಡ್ತಾರೆ. ಅದಕ್ಕೆ ನನ್ನ ಧನ್ಯವಾದಗಳು.